ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಕಾಮೆಂಟ್ ಮಾಡೋಕ್ಕೆ ಬರೋದಿಲ್ಲ. ಆದರೂ ಈ ನಿರ್ಣಯ ನಮಗೆ ದುರದೃಷ್ಟಕರ. ಯಾಕಂದರೆ ಯಾವುದೇ ವಿಚಾರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಭಾಗಿಯಾಗಿರುವುದಿಲ್ಲ. ಸಹಿ ಇಲ್ಲ, ಪತ್ರ ಇಲ್ಲ, ಮತ್ತೊಂದಿಲ್ಲ. ಒಂದು ಇಂಥವು ಎಷ್ಟು ಡಿನೋಟಿಫಿಕೇಷನ್ ಆಗಲಿ ಇಂಥವು ವ್ಯವಹಾರಗಳು ಹಿಂದಿನ ಸರ್ಕಾರದೊಳಗೆ ಆಗಿ ಹೋಗಿವೆ. ಅವನ್ನ ಸ್ವತಃ ಎಲ್ಲ ಶಾಸಕರು ಕೂಡ್ಕೊಂಡು ಹೋಗಿ, ಮಂತ್ರಿಗಳು ಕೂಡ್ಕೊಂಡು ಹೋಗಿ, ಗವರ್ನರ್ಗೆ ಭೇಟಿಯಾಗಿ ಇವ್ರ ಮೇಲೂ ಕ್ರಮ ಕೈಕೊ ಇವತ್ತಿನ ದಿನ ಕ್ರಮ ಕೈಕೊ ಈ ರಾಜ್ಯಪಾಲರ ಒಂದು ನೀತಿ ಏನಿದೆಯಲ್ಲ, ನೀತಿಯನ್ನು ಖಂಡಿಸ್ತೀವಿ ನಾವು. ಒಬ್ಬ ರಾಜ್ಯಪಾಲರು ಅಂದರೆ ಸ್ಟೇಟ್ ಹೆಡ್ ಅವರು, ಎಲ್ಲರನ್ನೂ ಸರಿ ಸಮಾನವಾಗಿ ಕಾಣಬೇಕು. ಇವತ್ತು BJP ಏಜೆಂಟ್ರಂತೆ ಕೆಲಸ ಮಾಡಲಿಕ್ಕೆ ಹತ್ತಿದ್ದಾರೆ. ಸ್ಪಷ್ಟವಾಗಿ ಆರೋಪ ಮಾಡಬೇಕಂತ ನಾವು ಮುಂದೆ ಕಾನೂನು ಕ್ರಮ ಇವತ್ತು ನಾವು ಬೆಂಗಳೂರು ಹೊಂಟಿದ್ದೀವಿ. ನಾವೆಲ್ಲ ಸನ್ಮಾನ್ಯ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಹೊಂಟಿದ್ದೀವಿ. ಅಲ್ಲಿ ಹೋಗಿ ನಿರ್ಣಯ ಏನು ಮಾಡ್ತಾರೆ ನೋಡೋಣ.
ಸರ್, ನೀವು ಬಹುತೇಕರು ಅವರು DKಶಿ ಅವರು
ಯಾವುದೋ ಒಂದು ನೀವು ಪ್ರೆಸ್ನವ್ರು ಹಿಂಗೆ ಕೇಳ್ತೀರ, ಕೇಳಿದಾಗ ಅವನು ಎಂದು ಏನೋ ಒಂದು ಹೇಳಿಬಿಡ್ತಾರೆ ಅವ್ರು. ಅದನ್ನು ನೀವು ಹೈಲೈಟ್ ಮಾಡ್ತೀರಿ, ರೇಸ್ನಾಗ ಅದ್ರ ಹೇಳ್ತೀರಿ. ಎಲ್ಲರೂ ಸಿದ್ದರಾಮಯ್ಯನವರು ವಿಶ್ವಾಸದೊಳಗೆ ಇರೋರು, ಏನು ಇನ್ಕ್ಲೂಡಿಂಗ್ DK Shivakumar ಅವರು ಸಹಿತ ಹೇಳಿದರು ನಾ ರೇಸ್ನೊಳಗಿಲ್ಲ ಅಂತ ತಿಳ್ಕೊಂಡು. ಇದು ಎಲ್ಲಿವರೆಗೆ ನಾವು ಎಲ್ಲರೂ ಸಿದ್ದರಾಮಯ್ಯನವ್ರ ಪರವಾಗಿ ಇಡೀ ನಮ್ಮ ಶಾಸಕಾಂಗ ಪಕ್ಷ ಇದೆ, ಅಲ್ಲಿವರೆಗೆ ಸಿದ್ದರಾಮಯ್ಯನವ್ರಿಗೆ ಯಾವುದೂ ತೊಂದರೆ ಇಲ್ಲ.
ಅಲ್ಲ, ಇಂಥ ಗಂಭೀರ ಆರೋಪ ಇದ್ದಂಥ ಟೈಮ್ನಲ್ಲಿ ನೈತಿಕ ಹೊಣೆ ಹೊತ್ತು CM ಅವರು ರಾಜೀನಾಮೆ ನೀಡಲಿ ಅಂತೇಳಿ BJP ಅವರು ಆಗ್ರಹ ಮಾಡ್ತಾರೆ.
ಗಂಭೀರ ಆರೋಪ ಅಂದ್ರೆ ಇಲ್ಲಿ ನೋಡ್ರಿ, ಆರೋಪ ಅಲ್ಲ, ಅದರೊಳಗೆ ಅವ್ರದ್ದು ಇನ್ವಾಲ್ವ್ಮೆಂಟ್ ಐತಿ, ಏನಾದರೂ ಆಧಾರ ಸಹಿತ ಐತಿ ಅಂದ್ರೆ ರಾಜೀನಾಮೆ ಕೇಳಕ್ಕೆ ಯಾರಿಗಾದ್ರೂ ನೈತಿಕ ಹಕ್ಕಿರ್ತೈತಿ. ಅದೇನೂ ಇಲ್ಲೇ ಇಲ್ಲ. ಅದಕ್ಕಿಂತಲೂ ಹೆಚ್ಚು ತಪ್ಪು ಮಾಡಿದವ್ರ ಮೇಲೆ ಏನೂ ಕ್ರಮ ಕೈಕೊಳ್ತಾ ಇಲ್ಲ ಯಾರು ರಾಜ್ಯಪಾಲರು. ರಾಜ್ಯಪಾಲ ಕ್ರಮ ಮೊದಲು ಅದನ್ನು ಮಾಡಿದ್ರೆ ಅಂದ್ರೆ ಶಬಾಷ್ ಅಂತೀವಿ ನಾವು. ಯಾವುದೋ ಒಂದು ಕಾರಣ ಇಟ್ಕೊಂಡು ಕೇವಲ ಸಿದ್ದರಾಮಯ್ಯನವರು ತೆಗಿಬೇಕು, ಇಲ್ಲಿ ಕರ್ನಾಟಕದೊಳಗೆ ಕಾಂಗ್ರೆಸ್ ಸರ್ಕಾರ ಪತನ ಮಾಡಬೇಕು ಅನ್ನುವಂಥ ಒಂದು ಹುನ್ನಾರ ನಡೀತಾ ಇದೆ. ದೇಶ ಮಟ್ಟದೊಳಗೆ, ರಾಜ್ಯ ಮಟ್ಟದೊಳಗೆ ನಡೀತಾ ಇದೆ. ಅದು ಯಾವ ಕಾಲಕ್ಕೂ ಯಶಸ್ವಿ ಆಗೋದಿಲ್ಲ. ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಅಲ್ಲ, ಸಿದ್ದರಾಮಯ್ಯ ಸುದೀರ್ಘವಾದಂಥ ರಾಜಕೀಯ ಇತಿಹಾಸದಲ್ಲಿ ಇದೊಂದು ಎಲ್ಲೋ ಒಂದ್ ಕಡೆ ಕಪ್ಪು ಚುಕ್ಕೆ ಪರಿಣಾಮ, ಇದರಿಂದ ಆಚೆ ಬರುತ್ತಾರ ಅಂತ.
ಕಪ್ಪು ಚುಕ್ಕಿಯಾಗಿ ಉಳಿತಾ ಅಂತ.
ಕಪ್ಪು ಚುಕ್ಕೆ ಬೇರೆದವ್ರು ಕೊಟ್ಟರೆ ಅವ್ರು ಏನು ಮಾಡ್ಬೇಕು ಹೇಳ್ರಿ? ಕಪ್ಪು ಚುಕ್ಕೆ ಅವ್ರು ಮಾಡ್ಕೊಂಡಿಲ್ಲ, ಕಪ್ಪು ಚುಕ್ಕೆ ಬೇರೆಯವ್ರು ಅವ್ರ ಮೇಲೆ ಆರೋಪ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಅದಕ್ಕೆ ಪಾಪ ಅವ್ರೇನು ಮಾಡ್ಬೇಕು ಸಿದ್ದರಾಮಯ್ಯನವರು?
ಅಲ್ಲ ಸರ್,
ಅದನ್ನು ಎದುರಿಸ್ತಾರೆ, ಸಮರ್ಥವಾಗಿ ಎದುರಿಸ್ತಾರೆ. ನಾವು ಅಷ್ಟು ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ಇರ್ತೀವಿ.
ಸರಿ, ಕಾನೂನಾತ್ಮಕವಾಗಿ ನೋಡೋದಾದ್ರೆ ಈ ತಡೆಯಾಜ್ಞೆಗೆ
ಅವರು ಮೊನ್ನೆ ಗವರ್ನರ್ ಮನೆಗೆ ಹೋದಾಗ ಅವ್ರು ಹೇಳಿದರು, ನಾ ಸಿದ್ದರಾಮಯ್ಯನವ್ರ ವಿರುದ್ಧ ತನಿಖೆಗೆ ಹೇಳಿಲ್ಲ, ಎನ್ಕ್ವೈರಿ ಹೇಳಿಲ್ಲ, ನಾನು ಬರೇ ಇದನ್ನು ಈ ವಿಷಯದ ಮೇಲೆ ಎನ್ಕ್ವೈರಿ ಮಾಡಕ್ಕೆ ಹೇಳಿದ್ದೀನಿ, ಯಾವುದೇ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿಲ್ಲ ಅಂತ ತಿಳ್ಕೊಂಡು ತಮ್ಮ ಶಬ್ದದೊಳಗೆ ಹೇಳಿದ್ದಾರೆ ರಾಜ್ಯಪಾಲರು. ಅನ್ನೋ ಹೊತ್ತಿನ ಸಿದ್ದರಾಮಯ್ಯನವ್ರ ಮೇಲೆ, ಸಿದ್ದರಾಮಯ್ಯನವ್ರು ಯಾಕೆ ಸಿದ್ದರಾಮಯ್ಯನವ್ರ ಮೇಲೆ
ಅದರಿಂದ ಹೊರಗೆ ಬರ್ತಾರ ಅಂತೇಳಿ ವಿಶ್ವಾಸ ಐತೆ ಅಂದಂಗೆ ಆಯ್ತು.
ಹೊರಗೆ ಬರಲಿಕ್ಕೆ ಬೇಕಲ್ರಿ, ಹೊರಗೆ ಬಂದೇ ಬರ್ತಾರೆ. ಮನುಷ್ಯ ಉಪ್ಪು ತಿಂದವ್ ನೀರು ಕುಡಿತಾರೆ, ಅವ್ರು ಉಪ್ಪು ತಿಂದಿಲ್ಲ, ನೀರು ಕುಡಿಯೋ ಪ್ರಶ್ನೆ ಏನೈತಿ?
Thank you.
Okay, thank you.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.